ಗೈಸು ಹತ್ತಿರದಿಂದ ವೆಂಕಟೇಶ್ವರ ಗಾರ್ಮೆಂಟ್ ಹೇಗೆ ಕಾಣುತ್ತೆ ನೋಡಿ. ಸೊ ಈಗ ಫಟಾಫಟ್ ಹೋಗಿ ಡ್ರೆಸ್ ಶಾಪಿಂಗ್ ಮಾಡಿದ್ವಿ ಗೈಸ್. ಗೈಸು ಇವತ್ತಿನ ಔಟ್ಫಿಟ್ ವೆಡ್ಡಿಂಗ್ ಹೋಗ್ತಾ ಇದ್ದೀವಿ ಆ್ಯಂಡ್ ಹೇಗಿದೆ ಅಂತ ಹೇಳಿ. I think so ಪ್ರಾಪರಾಗಿದೆ ಗೈಸ್. ನಾನು ಹಾಕ್ಕೊಂಡಿರೋ ಈ ಒಂದು ಬ್ಲೂ ಕಲರ್ ಔಟ್ಫಿಟ್ಟಿಗೆ ಈ ಸನ್ ಗ್ಲಾಸಸ್ ಯಾವ ಥರ ಮ್ಯಾಚ್ ಆಗ್ತಿದೆ ಅಂದರೆ ಫಾರಿನರ್ ಥರ ಕಾಣ್ತಾ ಇದ್ದೀನಿ guys. Hi hi see hi.
Okay, let's go.
So hey guys, ಎಲ್ಲರಿಗೂ welcome back to my day 50 out of 100 day vlogging challenge. Guys, ಇವತ್ತಿನ ವ್ಲಾಗಿನ ಆರಂಭ ಬೇರೆ ಲೊಕೇಶನಿಂದ ಆ್ಯಂಡ್ ನಾವು ಎಲ್ಲಿಗೋ ಹೋಗ್ತಾ ಇದೀವಿ. ಅದಕ್ಕಿಂತ ಮುಂಚೆ ಶಾಪಿಂಗ್ ಹೋಗ್ತಾ ಇದೀವಿ ಬಟ್ಟೆಗೆ. ಸೊ ಎಲ್ಲಿ ಏನು ಶಾಪಿಂಗ್ ಮಾಡ್ತೀವಿ ಅಂತ ಬನ್ನಿ ನೋಡೋಣ, let's go. Guys, daily ನಮ್ಮ ಕಾಲೇಜಿಂದ ಮನೆಗೆ ಹೋಗೋ ಆನ್ the way Venkateshwara ಗಾರ್ಮೆಂಟ್ನ ನೋಡಿರ್ತೀವಿ. ಬಟ್ ನಾವಿವತ್ತು ಬಟ್ಟೆ ಶಾಪಿಂಗ್ ಮಾಡೋಕ್ಕೆ ವೆಂಕಟೇಶ್ವರ ಗಾರ್ಮೆಂಟಿಗೆ ಹೋಗ್ತಾ ಇದೀವಿ. Because ಒಬ್ಬರು ಮದುವೆ ಇದೆ, ಪರಿಚಯ ರಿಸೆಪ್ಷನ್. ಸೊ ಅಲ್ಲಿ ಹೋಗ್ಬೇಕಂದ್ರೆ ಬೇರೆ ಡ್ರೆಸ್ ಹಾಕೊಂಡು ಹೋಗ್ಬೇಕು. ಸೊ ಕಂಫರ್ಟೇಬಲ್ ಆಗಿರೋ ಡ್ರೆಸ್ ಹಾಕ್ಲಿಕ್ಕೆ ನಾವು ಇವಾಗ ಶಾಪಿಂಗ್ ಮಾಡ್ತಾ ಇದ್ವಿ ಗೈಸ್. ಗೈಸ್, ಹತ್ತಿರದಿಂದ ವೆಂಕಟೇಶ್ವರ ಗಾರ್ಮೆಂಟ್ ಹೇಗೆ ಕಾಣುತ್ತೆ ನೋಡಿ. ಸೊ ಈಗ ಫಟಾಫಟ್ ಹೋಗಿ ಡ್ರೆಸ್ ಶಾಪಿಂಗ್ ಮಾಡಿದ್ವಿ ಗೈಸ್. ಗೈಸ್, ರೈಟ್ ನಾವು ಎಂಟರ್ ಆಗ್ತಾ ಇದೀವಿ. ಗೈಸ್, ಫೈನಲಿ ವೆಂಕಟೇಶ್ವರ ಗಾರ್ಮೆಂಟಿಗೆ ಬಂದಾಯಿತು ಆ್ಯಂಡ್ ಒಂದು ಶರ್ಟ್ ತೊಗೊಂಡಿದ್ದೀವಿ, ಟೀ ಶರ್ಟು. ಇನ್ನೂ ಟ್ರಯಲ್ ಆಗಿಲ್ಲ, ಟ್ರಯಲ್ ಮಾಡಿದ್ಮೇಲೆ ಹೋಗಬೇಕು. ಬ್ಲೂ ಕಲರ್ ಡ್ರೆಸ್ ತೊಗೊಂಡಿದ್ವಿ, ಇವಾಗ ಫಟಾಫಟ್ ಹಾಕ್ಕೊಂಡು ಹೋಗ್ಬೇಕು ಗೈಸ್. ಆ್ಯಂಡ್ ಕರೆಕ್ಟಾಗಿದೆ, ಚೆಕ್ ಹೇಗಿದೆ ಅಂತ. ನನ್ನ ಬಾಡಿ ಫ್ಯಾಟ್ ಇದೆ ಆ್ಯಕ್ಚುಲಿ, ಶರ್ಟ್ ಕರೆಕ್ಟಾಗಿದೆ ಗೈಸ್ ಸೈಜ್. ಗೈಸು ಇವತ್ತಿನ ಔಟ್ಫಿಟ್ ವೆಡ್ಡಿಂಗ್ ಹೋಗ್ತಾ ಇದ್ದೀವಿ ಆ್ಯಂಡ್ ಹೇಗಿದೆ ಅಂತ ಹೇಳಿ. I think so ಪ್ರಾಪರಾಗಿದೆ. ಆ್ಯಕ್ಚುಲಿ blue colour ಚೆನ್ನಾಗಿತ್ತು ಅಂತ ಹಾಕ್ಕೊಂಡಿದ್ದೀನಿ. ಸೊ ಗೈಸ್, ವೆಡ್ಡಿಂಗ್ ಹೋಗಲಿಕ್ಕೆ ಇದೇ ಡ್ರೆಸ್ನ ಚಾಯ್ಸ್ ಮಾಡಿದ್ದೀನಿ ಆ್ಯಂಡ್ ಪರ್ಫೆಕ್ಟ್ ಸೈಜ್ ಇದೆ. ಸ್ವಲ್ಪ ಚಿಕ್ಕದಾಗಿದೆ, ಬಟ್ ಅಡ್ಜಸ್ಟ್ ಮಾಡಿಕೊಂಡು ಫಟಾಫಟ್ ಇನ್ನು ತೊಗೊಂಡು ವೆಡ್ಡಿಂಗಿಗೆ ಹೋಗೋಣ. ಎಲ್ಲಿ ಹೋಗ್ತೀವಿ ಅಂತ ನೋಡೋಣ, let's go. Think so Venkateshwara ಗಾರ್ಮೆಂಟಲ್ಲಿ video ಸ್ವಲ್ಪ ಕಡಿಮೆ ರೆಕಾರ್ಡ್ ಮಾಡ್ತೀನಿ ಆ್ಯಂಡ್ ಹೊರಗೆ ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಗೈಸ್. ಫುಲ್ ಸಖತ್ ಸ್ಮೆಲ್ ಬರ್ತಾಯಿದೆ ಗೈಸ್ ಗೋದ್ರೇಜ್ ಏರ್ದು. ಸೊ ಗೈಸ್, ಜಾಸ್ತಿ ಹೊತ್ತು ವೀಡಿಯೋ ಮಾಡಿದ್ದೀನಿ ಟ್ರಯಲ್ ರೂಮಲ್ಲಿ. ಸೊ ಫಟಾಫಟ್ ಈ ಡ್ರೆಸ್ ತೆಗೆದುಬಿಟ್ಟು ಕರೆಕ್ಟಾಗಿದೆ ಅಂತ ಹೇಳಿ ಹೋಗ್ಬಿಡೋಣ ಗೈಸ್. ಫೈನಲಿ ಬಟ್ಟೆ ಸೆಲೆಕ್ಟ್ ಮಾಡಿದ್ದೀವಿ. ಸೊ ಗೈಸ್, ಬಿಲ್ಲಿಂಗ್ ಮಾಡೋಕ್ಕಿಂತ ಮುಂಚೆ ಮಾಲ್ ಗಾರ್ಮೆಂಟ್ ಹೇಗಿದೆ ಅಂತ ನೋಡಿ ಒಂದ್ಸಲ. ಕರೆಕ್ಟ್ ಆಗದ.
ಗೈಸು, ನಾನು ಹಾಕೊಂಡಿರೋ ಈ ಒಂದು ಬ್ಲೂ ಕಲರ್ ಔಟ್ಫಿಟ್ಟಿಗೆ ಈ ಸನ್ ಗ್ಲಾಸಸ್ ಯಾವ ಥರ ಮ್ಯಾಚ್ ಆಗ್ತಿದೆ ಅಂದರೆ ಫಾರಿನರ್ ಥರ ಕಾಣ್ತಾ ಇದ್ದೀನಿ ಗೈಸು. ರೈಟ್ ನಾವು ವೆಂಕಟೇಶ್ವರ ಗಾರ್ಮೆಂಟಿಂದ ಫಟಾಫಟ್ ಈ ಡ್ರೆಸ್ನ ಶಾಪಿಂಗ್ ಮಾಡಿ ಒಂದು ಗಾಗಲ್ಸ್ನ ತಗೊಂಡು ಫಟಾಫಟ್ ಇವಾಗ ವೆಡ್ಡಿಂಗ್ ಹೋಗ್ತಾ ಇದೀವಿ. ಸೊ ಯಾವ ವೆಡ್ಡಿಂಗ್ಗೆ ಎಲ್ಲಿ ಹೋಗ್ತೀವಿ ಅಂತ ಬನ್ನಿ ನೋಡೋಣ. Guys, to be honest, blue colour outfit ನಂಗೆ ತುಂಬ ಚೆನ್ನಾಗಿ ಕಾಣ್ತಿದೆ. ಸೊ ಫಟಾಫಟ್ ರೀಚ್ ಆದ್ಮೇಲೆ ಸಿಗ್ತೀನಿ ಗೈಸ್. ಪಬ್ಲಿಕಲ್ಲಿ vlog ಮಾಡೋಕ್ಕೆ ಸ್ಪೆಕ್ಸ್ ಬೇಕಾಗಿತ್ತು, ಸೊ ಅದಕ್ಕೆ ತೊಗೊಂಡಿರೋದು ಸನ್ ಗ್ಲಾಸಸ್. ಪಬ್ಲಿಕಲ್ಲಿ ಕಾನ್ಫಿಡೆಂಟಾಗಿ ಮಾತಾಡೋಕೆ ಬರುತ್ತೆ, ಅದಕ್ಕೆ ಈ ಸ್ಪೆಕ್ಸ್ನ ಅಂದರೆ ಈ ಸನ್ ಗ್ಲಾಸಸ್ನ ತೊಗೊಂಡಿರೋದು ಗೈಸು. ಆಫ್ಟರ್ ಪರ್ಚೇಸ್ ಡ್ರೆಸ್ ಹಾಕೊಳಕ್ಕೆ ಚಾನ್ಸ್ ಸಿಕ್ಕಿಲ್ಲ, ಸೊ ಆ ಡ್ರೆಸ್ ಮೇಲೆ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ದೀನಿ ಗೈಸು. ವೆಂಕಟೇಶ್ವರ ಗಾರ್ಮೆಂಟಲ್ಲಿ ಫಟಾಫಟ್ ಡ್ರೆಸ್ ಶಾಪಿಂಗ್ ಮಾಡಿ ಫೈನಲಿ ಇವಾಗ ಹೋಗ್ತಾ ಇದ್ದೀನಿ ಗೈಸು. ಫೈನಲಿ ವೆಂಕಟೇಶ್ವರ ಗಾರ್ಮೆಂಟಲ್ಲಿ ಶಾಪಿಂಗ್ ಮಾಡಿ ಡ್ರೆಸ್ ಹಾಕೊಂಡು ಇವಾಗ ಹೋಗ್ತಾ ಇದೀವಿ ಒಂದು ವೆಡ್ಡಿಂಗ್ಗೆ. ಸೊ ಯಾವ ವೆಡ್ಡಿಂಗ್ ಹೋಗ್ತೀವಿ ಅಂತ ಬನ್ನಿ ನೋಡೋಣ. ಆ್ಯಂಡ್ ರೈಟ್ ನಾವು ಬಸ್ಸಲ್ಲಿದ್ದೀವಿ, ಚೆಕ್ ಮಾಡಿ. ಸೊ ಬೇಸಿಕಲಿ ನಾನು ಇವಾಗ ಬಸ್ ಹತ್ತಿರೋದು ಅತ್ತಿಬೆಲೆಯಿಂದ. ಇವಾಗ ನಾವು ಹೋಗಬೇಕು ಬೊಮ್ಮಸಂದ್ರ. ಸೊ ಬೊಮ್ಮಸಂದ್ರಗೆ ಹೋಗಿ ಜಿಗಣಿ ಅಂತ ಒಂದು ಏರಿಯಾ ಇದೆ. ಸೊ ಅಲ್ಲಿಂದ ಅಂದರೆ ಬೊಮ್ಮಸಂದ್ರ ಬೇರೆ ಬಸ್ ಹಿಡಿಬೇಕು ಜಿಗಣಿಗೆ. ಸೊ ಅಲ್ಲಿ ಹೋಗಿ ಅಲ್ಲಿ ಬನ್ನೇರುಘಟ್ಟ ಮೇನ್ ರೋಡ್ ಅಂತ ಇದೆ. ಸೊ ಅಲ್ಲಿ ವೆಡ್ಡಿಂಗ್ ನಡೀತಾ ಇದೆ. ಅಂದರೆ ಎಲ್ಲ marrage ಎಲ್ಲ ಮುಗಿದೆ, ರಿಸೆಪ್ಷನ್ ಲಾಸ್ಟ್ ಇವಾಗ ನಡೀತಾ ಇದೆ. ಸೊ ಇನ್ವೈಟ್ ಮಾಡ್ತಾರೆ. ನಮ್ಮ ಡ್ಯಾಡಿ ವರ್ಕ್ ಮಾಡ್ತಿದ್ರಲ್ಲ ಆಕ್ಸ್ಫರ್ಡಲ್ಲಿ. ಸೊ ಅಲ್ಲಿಂದ ಎಂಪ್ಲಾಯ್ ಅಲ್ಲಿ ಒಬ್ಬರು HOD madam ಅಂತ ಇದೆ, ಅವ್ರ ಮಗಳು. ಸೊ ಬನ್ನಿ ಹೋಗ್ಬರೋಣ ಗೈಸ್. ಔಟ್ಫಿಟ್ ಏನೋ ಕರೆಕ್ಟಾಗಿರ್ಬೋದು, ಬಟ್ ಸ್ವಲ್ಪ ಬೆಲ್ಲಿ ಫ್ಯಾಟ್ ಜಾಸ್ತಿ ಇರೋ ಕಾರಣ ನಾನು ಹಾಕೊಂಡಾಗೇನೋ ಸ್ವಲ್ಪ ತೆಳ್ಳಿ ಕಾಣ್ತು ಬಂದು ಇವಾಗ ಬಟ್ ಇವಾಗ ಬಂದು ಕುತ್ಕೊಂಡಿದ್ದೀನಲ್ಲ ಹಾಕೊಂಡು. ಸೊ ಇವಾಗ ಸ್ವಲ್ಪ ಬೆಲ್ಲಿ ಫ್ಯಾಟ್ ಕಾಣ್ತಾ ಇದೆ ಆ ಡ್ರೆಸ್ಸಲ್ಲಿ, ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ, but it's okay guys. Guys, basically vlog ಮಾಡ್ಬೇಕಂತ ನಾನು ಇವಾಗ ವಿಂಡೋನ ಕ್ಲೋಸ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಫಟಾಫಟ್ ಗಾಳಿ ಬೇಕು, ಸ್ವೆಟ್ ಆಗುತ್ತೆ. ಸೊ ಫಟಾಫಟ್ ವಿಂಡೋ ತೆಗಿತೀನಿ ಆ್ಯಂಡ್ ನೋಡ್ತಾ ಇರಿ ಹೊರಗಿನ ವ್ಯೂ. ಲೇಡೀಸ್ ಆ್ಯಂಡ್ ಜೆಂಟಲ್ಮೆನ್, ಎಲ್ಲರಿಗೂ welcome to Chandapura. Guys, next stop Bommasandra. So ಅಲ್ಲಿ ಬಸ್ ಹಿಡಿದು ಮತ್ತೆ ಬೇರೆ ಕಡೆ ಹೋಗಬೇಕು ಜಿಗಣಿಗೆ. ಸೊ ಫಟಾಫಟ್ ಇವಾಗ ಬಸ್ ಹಿಡಿಬೇಕು, ನೆಕ್ಸ್ಟ್ ಬಸ್ ಚೇಂಜ್ ಮಾಡಬೇಕು. ರೈಟ್ ನಾವು ಇವಾಗ ನಾರಾಯಣ ರುದ್ರಾಳಾಗಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಸ್ಟಾಪೇ ಬೊಮ್ಮಸಂದ್ರ. ಸೊ ಬೊಮ್ಮಸಂದ್ರದಿಂದ ಬೇರೆ ಕಡೆ ಹೋಗ್ಬೇಕು. ಸೊ ನಾವು ಆ್ಯಕ್ಚುಲಿ ತೊಗೊಂಡಿರೋದು ಬಸ್ ಪಾಸು 70 ರುಪೀಸ್ಗೆ. ಬೇರೆ ಬಸ್ ಚೇಂಜ್ ಮಾಡಬೇಕಂದ್ರೂ ಟೆನ್ಷನ್ ಇಲ್ಲ. ಸೊ ಇದೇ ಬಸ್ ಪಾಸಲ್ಲಿ 70 ರುಪೀಸ್ ಪೂರಾ ಬೆಂಗಳೂರು ಅಡ್ಡಾಡ್ಬೋದು. ಬಟ್ ನಾವು ಈವ್ನಿಂಗ್ ಟೈಮಲ್ಲಿ ತೊಗೊಂಡಿದ್ದೀವಿ ಗೈಸ್ ಪಾಸು. ಜಾಸ್ತಿ ಅಡ್ಡಾಡಲ್ಲ, ಎಷ್ಟು ಬೇಕಷ್ಟು ಅಡ್ಡಾಡ್ತೀವಿ, ನೆಸೆಸಿಟಿ ಇದ್ದಷ್ಟೇ ಅಡ್ಡಾಡ್ತೀವಿ.
Guys, right ನಾವು ಫೈನಲಿ ಬೊಮ್ಮಸಂದ್ರ ಬಸ್ ಸ್ಟ್ಯಾಂಡ್ ಬಂದಿದ್ವಿ. ಆ್ಯಂಡ್ ಇವಾಗ ಜಿಗಣಿಗೆ ಬಸ್ ಹಿಡಬೇಕು. ಸೊ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ. ಸೊ ಆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಮತ್ತೆ ಸ್ಟಾರ್ಟ್ ಮಾಡಬೇಕು ಗೈಸ್. ಸೊ ಬನ್ನಿ ಹೋಗೋಣ ಗೈಸ್. ರೈಟ್ ನಾವು ನಾನು ಮೆಟ್ರೋ ಸ್ಟೇಷನಲ್ಲಿ, ಅಂದರೆ ಮೆಟ್ರೋ ಹೋಗೋ ತೋರಿಸಿದೆ, ರೆಕಾರ್ಡ್ ಮಾಡಿದ್ದೆ. ಸೊ ನೋಡಿದ್ರಿ ಗೈಸ್ ಮೆಟ್ರೋ ಹೇಗಿದೆ ಅಂತ, yellow line. Guys, Bommasandra industrial area. So guys, finally next ಬೊಮ್ಮಸಂದ್ರದಿಂದ ಜಿಗಣಿಗೆ ಬೇರೆ ಬಸ್ ಹಿಡಿದಿದ್ವಿ. ಆ್ಯಂಡ್ ಫೈನಲಿ ಇವಾಗ ಬೇರೆ ಬಸ್ಸಲ್ಲಿದ್ದೀವಿ. ಸೊ ಗೈಸ್, ಅತ್ತಿಬೆಲೆಯಿಂದ ಬೊಮ್ಮಸಂದ್ರಕ್ಕೆ ಬಂದು ಬೊಮ್ಮಸಂದ್ರದಿಂದ ಇವಾಗ ಜಿಗಣಿ ಬಸ್ ಹಿಡಿದಿದ್ದೀವಿ. ಆ್ಯಂಡ್ ಇವಾಗ ಬೇರೆ ಬಸ್ಸಿಂದ ಮತ್ತೆ ಎಲ್ಲೆಲ್ಲ ಹೋಗ್ಬೇಕು ಗೈಸ್, ಹೋಗಿ ರೀಚ್ ಆಗಬೇಕು ಗೈಸ್. ಬಸ್ ಒಳಗಡೆ ಈಕೋ ಮೋಡಲ್ಲಿ ರೆಕಾರ್ಡ್ ಮಾಡ್ತಾ ಇದೆ. ಸೊ ಇವಾಗ ನಾರ್ಮಲ್ ಮತ್ತೆ ಥರ್ಡ್ ನಾಯ್ಸ್ ಕ್ಯಾನ್ಸಲೇಷನ್ ಮೋಡಿಂದ vlog ಮಾಡ್ತಾ ಇದ್ದೀನಿ. ಆ್ಯಂಡ್ I think ಸ್ವಲ್ಪ ನಾಯ್ಸ್ ಬರ್ತಾ ಇದೆ ಬಸ್ಸಲ್ಲಿ, ಬಟ್ ಅವಾಯ್ಡ್ ಗೈಸ್, ನಾನು ಎಡಿಟ್ ಮಾಡ್ತೀನಿ ವಾಯ್ಸ್ನ. ಗೈಸ್, ಬೊಮ್ಮಸಂದ್ರದಿಂದ ಜಿಗಣಿ ಹೋಗ್ತಾ ಇದೀವಿ. ಆನ್ the full industry ಇದೆ, ಬಟ್ ನಾನು ಮಿಡಲ್ ಸೀಟಲ್ಲಿ ಕುತ್ಕೊಂಡಿದ್ದೀನಿ. ಸೊ ತೋರ್ಸೋಕ್ಕಾಗ್ತಾ ಇಲ್ಲ. ವಿಂಡೋ ಸೀಟ್ ಸಿಕ್ಕ ತಕ್ಷಣ ನಾನು ಹೊರಗೆ ಏನೇನಿದೆ ಅಂತ ತೋರಿಸ್ತೀನಿ. ಅಷ್ಟರಲ್ಲೇ ಸ್ಟಾಪ್ ಬಂದ್ಬಿಡುತ್ತೆ. ಲಾಸ್ಟ್ ಸ್ಟಾಪು ಜಿಗಣಿಗೆ ಹೋಗುತ್ತೆ ಗೈಸ್. ಗೈಸ್, ಬಸ್ಸಲ್ಲಿ ಎಷ್ಟೋ ಡಿಸ್ಟರ್ಬೆನ್ಸ್ ಇದ್ರೂ ಪರವಾಗಿಲ್ಲ, ಬಟ್ ಹೈ ಪಿಚ್ಚಲ್ಲಿ ಮಾತಾಡಿದ್ರೆ ಕ್ಲಿಯರಾಗಿ ರೆಕಾರ್ಡ್ ಆಗ್ತಿದೆ ವಾಯ್ಸ್. ಗೈಸ್, ಫ್ಯಾಕ್ಟ್ರಿ ಅಲಾರಾಮ್ ಹೊಡಿತಾ ಇತ್ತು. ಗೈಸ್, ಫೈನಲಿ ಜಿಗಣಿ ಬಸ್ ಸ್ಟ್ಯಾಂಡಿಗೆ ರೀಚ್ ಆಗಿದ್ವಿ. ಸೊ ಈ ಒಂದು ಲೊಕೇಶನ್ ನಾನು ನಿಮ್ಗೆ ತೋರಿಸಿಲ್ಲ ಯಾವುದೇ ವ್ಲಾಗಲ್ಲಿ, because ಈ ಒಂದು ಏರಿಯಾ ನನಗೆ ಹೊಸ ಏರಿಯಾ. ಇಲ್ಲಿ ನೋಡಿ ಜಾಯಿಂಟ್ ವೀಲ್ ತಿರ್ತಾ ಇದೆ. ಆ್ಯಂಡ್ ನೋಡಿ ಗೈಸ್ ಹೇಗಿದೆ ಅಂತ. ಸೊ ಇವಾಗ ನಾವು ಜಿಗಣಿಗೆ ರೀಚ್ ಆಗಿದ್ದೀವಿ. ಆ್ಯಂಡ್ ಇವಾಗ ಮತ್ತೆ ಬಸ್ ಚೇಂಜ್ ಮಾಡಿದ್ದೀವಿ. ಸೊ ಸೆಕೆಂಡ್ ಎರಡು ಅಂದರೆ 3 ಟೈಮ್ಸ್ ಬಸ್ ಚೇಂಜ್ ಮಾಡಿದ್ವಿ. ಇದು ಥರ್ಡ್ ಬಸ್ಸು. ಸೊ ರೀಚ್ ಆದ್ಮೇಲೆ ಸಿಗ್ತೀನಿ ಗೈಸ್. ನೈಟ್ ಟೈಮ್ ಆಗಿ ಬಂದಿದೆ. ಸೊ ಬಸ್ಸಲ್ಲಿ ಫುಲ್ ಲೈಟ್ ಆಗಿದ್ದಾರೆ. ಬಸ್ ಚೇಂಜ್ ಮಾಡಿ ಇವಾಗ AMC college reach ಆಗಿದ್ದೀವಿ. ಆ್ಯಂಡ್ ಇವಾಗ ಎಲ್ಲಿ ಹೋಗ್ಬೇಕಂತ ನೋಡಿ. ಜಿಗಣಿಯಿಂದ ಬಸ್ ಹತ್ತಿ ಒಂದು ಯಾವುದೋ ಕಡೆ ಬಂದ್ವಿ, ಬಟ್ ನೆಕ್ಸ್ಟ್ ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಸಾವಿರ ಲೊಕೇಶನ್ ಒಂದು 500 ಮೀಟರ್ ನಡ್ಕೊಂಡು ಹೋಗ್ಬೇಕು. ಸೊ ಎಕ್ಸರ್ಸೈಸ್ ಆಗ್ಬಿಡುತ್ತೆ guys, body exercise. Basically night time ನಡ್ಕೊಂಡು ಹೋಗ್ತಾ ಇದೀವಿ. ಸೊ ಚಳಿ ಆಗ್ತದೆ, ಅದಕ್ಕೆ ಈ ಥರ ಔಟ್ಫಿಟ್ ಸೆಲೆಕ್ಟ್ ಮಾಡಿ ಹಾಕೊಂಡು ಹೋಗ್ತಾ ಇದೀವಿ ಗೈಸ್. ಡ್ರೆಸ್ ನೋಡಿ ಯಾವ ಥರ ಇದೆ. ಇವಾಗ 500 ಮೀಟರ್ ನಡೀತಾ ಇದೀವಿ, ಕತ್ಲಾಗ್ತದೆ. ಫಟಾಫಟ್ ರೀಚ್ ಆದ್ಮೇಲೆ ಸಿಗ್ತೀನಿ ಗೈಸ್. ರೈಟ್ ನಾವು ವಾಕ್ ಮಾಡ್ಕೊಂಡು ಹೋಗ್ತಾ ಇದೀವಿ ಬನ್ನೇರುಘಟ್ಟ. ಸೊ ನೋಡಿ ಯಾವ ಥರ ಇದೆ ಎಲ್ಲ, full night time guys. Actually night time ಸಖತ್ತಾಗಿದೆ ಬನ್ನಿ.
Guys, finally ಒಂದು ರೆಸಾರ್ಟಿಗೆ ಬಂದಾಯಿತು. ಆ್ಯಂಡ್ ರೆಸಾರ್ಟ್ ಹೇಗಿದೆ ನೋಡಿ, ಚೆನ್ನಾಗಿದೆ guys resort. Hi hi, see hi. So guys, ನಾವು ವೆಡ್ಡಿಂಗ್ನ ಅಟೆಂಡ್ ಮಾಡಿ ಡೈರೆಕ್ಟಾಗಿ ಇವಾಗ ಮನೆಗೆ ಬಂದು ಮನೇಲಿ ರೀಚ್ ಆಗಿದ್ದೀವಿ. ಸೊ ಫೈನಲಿ ನೈಟ್ ಟೈಮಲ್ಲಿ ಇವನು ಯಾವನೋ ಸ್ಪೆಕ್ಸ್ ಹಾಕೊತಿದ್ದಾನಂತ ನೀವು ಅಂದರೆ ಸುಮ್ಮನೆ ಗೈಸ್, ಯಾಕೋ ಕಂಫರ್ಟೇಬಲ್ ಆಗ್ತಿದೆ, ಹಾಕೊಳಕ್ಕೆ ಸ್ವಲ್ಪ ಇಷ್ಟ ಆಗ್ತಿದೆ, ಡಿಫ್ರೆಂಟ್ ಲುಕ್ ಇದೆ, ಸೊ ಹಾಕ್ಕೊಂಡಿದ್ದೀನಿ ಗೈಸ್. ಸೊ ಇವತ್ತು ನಾನು ವ್ಲಾಗ್ನ ತುಂಬ ಡಿಫ್ರೆಂಟ್ ರೀತಿಯಾಗಿ ಮಾಡೋಕ್ಕೆ ಟ್ರೈ ಮಾಡಿದೆ. ಆ್ಯಂಡ್ ನಾವು ಆ್ಯಕ್ಚುಲಿ ಒಂದು ವೆಡ್ಡಿಂಗ್ ಹೋಗಿದ್ವಿ, ರಿಸೆಪ್ಷನ್ಗೆ ಹೋಗಿದ್ವಿ. ಸೊ ನೀವೇ ನೋಡಿರ್ಬೋದು ವೀಡಿಯೋದಲ್ಲಿ ಯಾವ ಥರ ಹೋಗಿದ್ದೆ ಆ್ಯಂಡ್ ಹೆಂಗೆ ಅನಿಸ್ತು, ಆ ವೆಡ್ಡಿಂಗ್ ಹೇಗಿತ್ತು ಅಂತ ನಾನು ತೋರಿಸಿದೆ. ಬಟ್ ಕಂಪ್ಲೀಟ್ಲಿ ತೋರ್ಸೋಕ್ಕಾಗಿಲ್ಲ due to the personal reason, personal issue. So direct ಮನೆಗೆ ಬಂದು ಇವಾಗ ವ್ಲಾಗ್ನ ಎಂಡ್ ಮಾಡುವ ಸಮಯ ಗೈಸ್. ಸೊ ನಾವು ಹೋಗಿರೋ ಲೊಕೇಶನ್ ಆಲ್ಮೋಸ್ಟ್ ಬನ್ನೇರುಘಟ್ಟ ಹತ್ರ ಐತೆ. ಸೊ ಅಲ್ಲಿ full zoo area guys. So Bannerghatta zoo ಹತ್ರ ಹುಲಿ ಎಲ್ಲ ಇರುತ್ತೆ, ಎಲ್ಲ ಇರುತ್ತೆ. ನಡ್ಕೊಂಡು ಹೋದ್ವಿ, ನಡ್ಕೊಂಡು ಬಂದ್ವಿ. ನೈಟ್ ಟೈಮು ಕ್ರೇಜಿ. ಅಂದರೆ ಬಸ್ಸಲ್ಲಿ ಹೋಗಿರೋದು, ಬಟ್ ಬರೋ ಟೈಮಲ್ಲಿ ವೆಡ್ಡಿಂಗಿನ ಸ್ವಲ್ಪ ಅರ್ಜೆಂಟಾಗಿ ನಾವು ಹೊರಗೆ ಹೋದ್ವಿ. ಆ್ಯಂಡ್ ಅದಕ್ಕೋಸ್ಕರ ನೆಕ್ಸ್ಟ್ ಲೆವೆಲ್ ಬನ್ನೇರುಘಟ್ಟ ಕ್ರಾಸ್ ಮಾಡ್ಕೊಂಬಂದ್ವಿ guys. Crazy guys, full road ಖಾಲಿ ಖಾಲಿ, ಚಿಕ್ಕದಾಗಿರೋ ರೋಡು, ಅಂದರೆ ಡೇಂಜರಸ್ ರೋಡು. ಬಟ್ ಹಾಗೆ ಹಿಂಗೆ ಮಾಡ್ಕೊಂಡು ಬಂದ್ವಿ ಗೈಸ್. ಸೊ ಇವತ್ತು ನಾನು ವ್ಲಾಗ್ನ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕಂತ ಮಾಡಿದೆ. ಆ್ಯಂಡ್ ನನ್ನ ವ್ಲಾಗಲ್ಲಿ ಏನಾದರೂ ಚೇಂಜಸ್ ಅನಿಸ್ತಿದೆಯಾ ಇಲ್ಲ ಅಂತ ನೀವು ಕಮೆಂಟಲ್ಲಿ ಹೇಳಿ. ಆ್ಯಂಡ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಗೈಸು, ನಿಮ್ಮೊಂದಿಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ. ಹಾಗೆ ನಮ್ಮ ಹಳೆ ವೀಡಿಯೋಸ್ ನೋಡ್ತಾ ಇರಿ. ಹಳೆ ವೀಡಿಯೋಸ್ಗೆ ಈಗಿರೋ ಹಳೆ ವೀಡಿಯೋಸ್ ಮತ್ತು ಹೊಸ ವೀಡಿಯೋಸ್ಗೆ ಏನೇನು ಡಿಫ್ರೆನ್ಸ್ ಇದೆ ಅಂತ ನೀವು ಕಮೆಂಟ್ ಮಾಡಿ ನೋಡ್ಬಿಟ್ಟು ಟೈಮ್ ಸಿಕ್ಕರೆ, ಇಲ್ಲಾಂದ್ರೆ ನೋಡಬೇಡಿ, ನಿಮ್ಮ ಇಷ್ಟ ಗೈಸ್. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.